ಚಪ್ಪಾಳೆ ಮೂಲಕ ಸ್ವಾಗತ ಮಾಡೋಣ.
ತಕ್ಷಣ ಬರಬೇಕಂತ.
ಅದ್ಭುತವಾದಂತಹ ನಾಟಕ ಪ್ರಾರಂಭ ಆಗ್ತಾ ಇದೆ. Sir sir
ಅಪ್ಪಾಜಿ, ಅಮ್ಮ, ನನಗೆ ಆರ್ಮಿಂದ ಫೋನ್ ಬಂದಿದೆ.
ಆಯ್ತಪ್ಪ, ಹೋಗಿ ಬನ್ನಿ.
ಮಮತಾಜ್, ಹೋಗಿ ಬರುವಾಗ ನನ್ನ ಪಾಪುನ ಹುಷಾರಾಗಿ ನೋಡಿಕೊ.
sound sound.
ಆಯ್ತ್ರಿ, ಹೋಗಿ ಬನ್ನಿ.
संदेशे आते हैं, हमें तड़पाते हैं, चिट्ठी आती है, पूछे जाती है कि घर कब आओगे, कि घर कब आओगे, लिखो कब आओगे, कि तुम बिन ये घर सूना सूना है। संदेशे आते हैं, हमें तड़पाते हैं, चिट्ठी आती है, पूछे जाती है कि घर कब आओगे, कि घर कब आओगे, लिखो कब आओगे, कि तुम बिन ये घर सूना सूना है।
ಕ್ಯಾಪ್ಟನ್, ಭಾರತದ ಗಡಿ ಒಳಗೆ ಟೆರರಿಸ್ಟ್ ಒಳಗೆ ನುಗ್ಗುತ್ತಿದ್ದಾರೆ. ಭಾರತ ಮಾತೆಯ ರಕ್ಷಣೆಗಾಗಿ ಎಲ್ಲರೂ ಬನ್ನಿ.
ಹಲೋ, ಯಾರು?
ಹಲೋ, ನಾನು ಆರ್ಮಿಯಿಂದ ಕರ್ನಲ್ ಮಾತಾಡೋದು. ಸ್ವಲ್ಪ ಮನಸ್ಸು ಗಟ್ಟಿ ಮಾಡ್ಕೊಳ್ಳಮ್ಮ.
ಯಾಕೆ ಸರ್, ಏನಾಯ್ತು?
ಇಂದು ಬೆಳಗಿನ ಜಾವ ತಮ್ಮ ಪತಿ ದೇಶದ ರಕ್ಷಣೆಯಲ್ಲಿ ತೊಡಗಿದಾಗ ಹುತಾತ್ಮರಾಗಿದ್ದಾರೆ.
ಅಯ್ಯೋ ಸಂಜಯ್, ನಮ್ನೆಲ್ಲ ಬಿಟ್ಟು ಹೋಗ್ಬಿಟ್ರಾ?
ऐ मेरे वतन के लोगों, जरा आँख में भर लो पानी, जो शहीद हुए हैं उनकी जरा याद करो कुर्बानी। ऐ मेरे वतन के लोगों, जरा आँख में भर लो पानी, जो शहीद हुए हैं उनकी जरा याद करो कुर्बानी। तुम भूल न जाओ उनको, इसलिए सुनो ये कहानी, जो शहीद हुए हैं उनकी जरा याद करो कुर्बानी। जब घायल हुआ हिमालय, खतरे में पड़ी आजादी, जब तक थी सांस लड़े वो, जब तक थी सांस लड़े वो, फिर अपनी लाश बिछा दी।
परेड सावधान, परेड शहीद को सलामी देगी, सलामी दे।
ಲೈಟ್ ಕಡೆ ಲೈಟ್ ಲೈಟ್ ಅಣ್ಣ, ಲೈಟ್ ಆಫ್ ಮಾಡಿ, ಲೈಟ್ ಲೈಟ್ ಆನ್ ಮಾಡು ಮೈಕ್ ಎಲ್ಲ ಟಾರ್ಚ್ ಹಚ್ಬೇಕು ದಯವಿಟ್ಟು. ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ. ಮೊಬೈಲ್ ಟಾರ್ಚ್ ಒಂದ್ ಸೆಕೆಂಡ್ ದಯವಿಟ್ಟು ತಮ್ಮ ಮೊಬೈಲ್ ಟಾರ್ಚ್ಗಳನ್ನ ಆನ್ ಮಾಡ್ಬೇಕು. ದೇಶಾಭಿಮಾನಕ್ಕಾಗಿ ವೀರ ಯೋಧ ತನ್ನ ಜೀವವನ್ನ ತ- ದಯವಿಟ್ಟು ಎಲ್ಲರೂ ಒಂದೇ ಒಂದ್ ಸೆಕೆಂಡ್ ಹೋಗಿರ್ತಕ್ಕಂಥ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಕ್ಕಂಥ ಜ್ಯೋತಿಯನ್ನ ಬೀಳ್ತಕ್ಕಂಥ ಒಂದು ಅಭೂತ ಅಭೂತಪೂರ್ವದಂತಹ ಚಿತ್ರವನ್ನು ಮಾಡಿರ್ತಕ್ಕಂಥ ಮುದ್ದು ಮಕ್ಕಳಿಗೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು.
ದಯವಿಟ್ಟು ಎಲ್ಲರೂ ಎಲ್ಲರೂ ಮೊಬೈಲನ್ನ ಟಾರ್ಚ್ ಮೇಲೆ ಎತ್ರಿ. ಇದೊಂದು ಸೈನಿಕರಿಗೆ ಕೊಡುವ ಗೌರವ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಸೈನಿಕರು, ನಾವು ನಿಮಗೆ ಆಶ್ವಾಸನೆ ಕೊಡುತ್ತೇವೆ, ನೀವೆಲ್ಲರೂ ಆರಾಮವಾಗಿ ಜೀವನ ಕಳೆಯಬಹುದು. ನಾವು ನಿಮ್ಮ ರಕ್ಷಣೆಗೆ ಬದ್ಧ. ಶತ್ರುಗಳು ಎಷ್ಟೇ ಇದ್ದರೂ ಹುಲಿಗಳಂತೆ ಹೋರಾಡಿ ನಿಮ್ಮ ರಕ್ಷಣೆ ಮಾಡುತ್ತೇವೆ. ಜೈ ಹಿಂದ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಧನ್ಯವಾದಗಳು.